ಯಾರು ಇವ್ರ ಜೊತೆ ಯಾರು ಅದಾರ? ಯಾರು ಅದಾರ? ಹ್ಮ್, ಕೇಳ್ರಿ ಹೇಳ್ರಿ.
ನನ್ನ ಇಟ್ಕೊಂಡವ್ರು ಭಾಳ ಟಾರ್ಚರ್ ಮಾಡಕತ್ತಾರ.
ಅವ್ರಿಗೆ ಇಟ್ಕೊಂಡ್ರೆ ಟಾರ್ಚರ್ ಮಾಡಕತ್ತಾರಂತ. ಯಾರು ಏನ್ ಮಾಡಕತ್ತಾರ?
ಏನ್ ಟಾರ್ಚರ್ ಮಾಡಕತ್ತಾರ್ರಿ?
ಯಾರು ಅದಾರ?
ಯಾರ
ಮತ್ತೆ ಏನ್ ಮಾತಾಡ್ರಿ ಮತ್ತೆ ಮತ್ತೆ ನೀವು ಮಾತಾಡಕ್ ಬಂದಿಲ್ಲ ಅಂದ್ರೆ ನಿಂದಿರಬಾರ್ದು, ಮುಂದೆ ಅವ್ರು ಕರ್ಬೇಕು.
ಮಾತಾಡ್ರಿ ಅವ್ರಿಗೆ. ಏನ್ ಮಾಡಕತ್ತೀರಿ?
ಅವ್ರು ಏನ್ ಹೇಳಕತ್ತಾರ ಮತ್ತೆ ಮಾತಾಡ್ಬೇಕು.
ಇಲ್ಲೇ ಇರ್ತೇನೆ, ಹೋಗುದಲ್ಲ.
ಏನ್ ಮಾಡ್ತೀರಿ ನೋಡ್ರಿ.
ಇಲ್ಲೇ ಇರ್ತಾರಂತ ನೋಡ್ರಿ. ಮತ್ ಏನ್ ಮಾಡ್ಯಾರ ಹೇಳ್ರಿ ಅವ್ರಿಗೆ. ಸಮಸ್ಯೆ ಹೇಳ್ರಿ, ಸಮಸ್ಯೆ ಹೇಳ್ರಿ ಅವ್ರಿಗೆ, ಸಮಸ್ಯೆ ಹೇಳ್ರಿ ಅವ್ರಿಗೆ, ಸಮಸ್ಯೆ ಹೇಳ್ರಿ,
ನನ್ನ ಜೀತ ಇಟ್ಕೊಂಡವ್ರ ಭಾಳ ಚಾಚಾರ ಮಾಡಕತ್ತಾರ.
ಹೇಳ್ರಿ.
ನೀವು ಹಿಂದಕ್ಕೆ ಸರಿ ಸ್ವಲ್ಪ, ಅಲ್ಲ ನೀವು ಹಿಂದಕ್ಕೆ ಸರಿ.
ಪರಿಹಾರ ಹೇಳ್ರಿ ಮತ್ತೆ.
ನಾನು ಇಲ್ಲೇ ಇರ್ತೇನೆ.
ಹಾ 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 ಮೆಲ್ಲಗ್ ಮೆಲ್ಲಗ್ರಿ ಹೇಳ್ರಿ.
ನಾನು ಚಾಚಾರ ಮಾಡಕತ್ತಾರ.
ಪರಿಹಾರ ಹೇಳ್ರಿ. ಅದೇ ಪರಿಹಾರ ಹೇಳ್ರಿ, ಹೇಳ್ರಿ ಹೇಳ್ರಿ. ಏನ್ ಏನ್ ಎದಕ್ ಏನ್ ಹಾ ಏನ್ರಿ
ಅವ್ರನ್ನ ಕೇಳಿ ಏನ್ ಹೇಳ್ತಾರ?
ಏನ್ ಟಾರ್ಚರ್ ಮಾಡಕತ್ತಾರ ಹೇಳ್ರಿ ಮತ್ತೆ.
ಏನ್ ಮಾಡಿಲ್ಲ ಅಂತಲ್ರಿ ಅವ್ರು.
ಸುಮ್ಮನೆ ಅವ್ರು ಮಾಡಿಲ್ಲ ಅಂತ ಸುಳ್ಳು ಹೇಳೋದಲ್ಲ, ಆಗಲ್ಲ ಅದ.
ಏನ್ ಮಾಡ್ಯಾರ ಹೇಳ್ರಿ. ಹಾ ಹೇಳ್ರಿ ಮತ್ತೆ.
ಏನ್ ಏನ್ ಟಾರ್ಚರ್ ಮಾಡಿದ್ರಿ ಹೇಳ್ರಿ ಸ್ವಲ್ಪ. ತೊಂದರೆ ಕೊಡಕತ್ತೀರಿ ಅಂತ ಅವ್ರಿಗೆ ಮತ್ತೆ ಯಾಕೆ ಹೇಳಕತ್ತಾರ ಅವ್ರು?
ಏನ್ ತೊಂದ್ರೆ? ಏನ್ ಕೊಡ್ರಿ ಹೇಳ್ರಿ ಮತ್ತೆ.
ಏನ್ರಿ ಮತ್ತೆ ಏನ್ ತೊಂದರೆ ಕೊಟ್ಟಿಲ್ಲ ಅಂತಾರ?
ಅವ್ರು ಹೇಳಕತ್ತಾರಲ್ರಿ ಮತ್ತೆ ತೊಂದ್ರೆ ಕೊಟ್ಟಿಲ್ಲ ಅಂತಲ್ಲ.
ಹಾ, ಟಾರ್ಚರ್ ಕೊಟ್ಟಿಲ್ಲ ಅಂತ ಹೇಳಕತ್ತಾರ ಅವ್ರು.
ಮತ್ತೆ ಏನ್ರಿ
ಮೊದಲ್ನಂಗ ನಡ್ಕೋತೇನೆ ಅಂದ್ರ ಕೊಡ್ತೇನೆ, ಮತ್ತೆ ನಾ ಇಲ್ಲಿ ಕಾರ್ ಇಲ್ಲೇ ಇರ್ತೇನೆ.
ನಡ್ಕೋತೀವ, ನಡ್ಕೋತೀಯಪ್ಪ,
ನಡ್ಕೊಂತಾರ ಅಂತ ನೋಡ್ರಿ.
ನೂರ ಆಳು ಬಂದಿರಲ್ಲ, ನೂರ ಆಳನ್ನು ದುಡಿಬೇಕಿರ್ಲಿ,
ದುಡಿತೀಯಪ್ಪ,
ನೂರ ಆಳನ್ನು ದುಡಿಬೇಕು, ನಿಂತ್ಕೊಂಡು ನೋಡಬಾರ್ದು.
ದುಡ್ತೀಯಪ್ಪ, ದುಡ್ತೀವಿ,
ಹಾ
ನಾನು ಏನಾರ ತೊಂದ್ರೆ ಬಂದ್ರೆ ನಾನು ಕೇಳಿ,
ಇಲ್ಲ, ನಾವು ದುಡ್ತೀವಿ, ನಾವು ದುಡ್ಲಿಕ್ಕ ನಮ್ಮನ್ ಕೇಳಿ ನೀನು.
ನನ್ನ ಕರ್ಕೊಂಡು ಹೋಗಬ್ಯಾಡ್ರಿ, ಬಿಟ್ಟು ಹೋಗ್ರಿ.
ನಿನ್ ಬಿಟ್ಟು ಹೋಗುದಿಲ್ಲ, ನಿನ್ ಬಿಟ್ಟು ಹೋಗಿ ನಮ್ದೇನೈತೆ ಅಲ್ಲಿ?
ನೂರಾಳು ದುಡಿತೇನೆ ಅಂದ್ರೆ ಕರ್ಕೊಂಡು ಹೋಗ್ರಿ.
ದುಡ್ತೀಯಪ್ಪ, ದುಡ್ತೀವಿ.
ಡಬಲ್ ದುಡ್ತೀವಿ ನಾವು, ನೂರ ಹತ್ತು ದುಡ್ತೀನ.
ನನಗ್ ಚಾಚಾರ ಕೊಡಕತ್ತಾರ.
ಇಲ್ಲ ಇಲ್ಲ ಹೇಳಕತ್ತಾರಲ್ರಿ ಮತ್ತೆ ಅವ್ರು ದುಡಿತಾರಂತ ಹೇಳ್ರಿ ಹೇಳಕತ್ತಾರಲ್ಲ.
ಮಾಡಂಗಿಲ್ಲ ಅಂತ ಹೇಳಕತ್ತಾರಲ್ರಿ.
ಹೇಳ್ರಿ, ತಪ್ಪೈತೆ ಅಂತ ಹೇಳಕತ್ತಾರಲ್ಲ ಅವ್ರು.
ದುಡ್ತೀವಿ ನಾವು ಇನ್ನ ನೂರ ಹೆಚ್ಚಿಗೆ ದುಡ್ತೀನ.
ತಪ್ಪೈತೆ ಅಂತ ಹೇಳಕತ್ತಾರಲ್ರಿ.
ಹೆಚ್ಚಿಗೆ ದುಡ್ಕೋತೀವಿ, ಅದಕ್ಕೇನ್
ಹಾ
ನನ್ನ ಮುಂದೆ ಕೇಳಂತಾರ. ಏನಾರ ತಂಟೆ ತಕರಾರು ಬಂದ್ರ ನನ್ನ ಕೇಳನ್
ಹಾ
ಹೇಳಿ.
ನಾವು ದುಡ್ಕೋತೀವಿ, ನಾವು ದುಡ್ಕೋತೀವಿ, ಇನ್ನ ನೂರ ಹೆಚ್ಚು ದುಡ್ಕೋತೀವಿ ಇನ್ನ.
ತಂಟೆ ತಕರಾರು ಬಂದ್ರ ನನ್ನ ಕೇಳಲಿ.
ನಾವು ನಾವು ದುಡ್ಕೋತೀವಿ, ದುಡ್ಕೋತೀವಿ ಅಂತ ಹೇಳ್ತೀವಿ ನಾವು.
ದುಡ್ಕೋದು ನಿಮ್ಮ ಕಡೆ, ನಡೆಸೋದು ನನ್ನ ಕಡೆ.
ಇನ್ನೊಂದು ಮಾತು ಕೊಟ್ಟೇನಿ, ಇಪ್ಪತ್ತಾರು ತಿಂಗಳ ಟೈಮ್ ಕೊಟ್ಟೇನಿ. ಸರ್ಕಾರ ಮ್ಯಾಲೆ ತೆಳಗ ಹಾಕತ್ತೆ ಅಂತ ಹೇಳೇನಿ.
ಹ್ಮ್
ಬಂದು ಇಟ್ಕೊಂಡಿರೋ ಇಲ್ಲೋ
ಹಾ ಬರ್ತೀಯಪ್ಪ.
ಹೇಳಿ
ಹ್ಮ್
ಹೇಳಲಿಲ್ಲ.
ಹೇಳಪ್ಪ, ಹೇಳಿ.
ಈಗ ನಾ ಮಕ್ಕಳು ಕೊಟ್ಟಾರ್ಗೆ ನನಗ ರೊಕ್ಕ ಕೊಡ್ಬೇಕು.
ಹಾ ಕೊಡ್ತಾರಂತ ಹೇಳಿ ಅವ್ರು
ಕೊಡ್ತಾರ ಕೊಡ್ತಾರ ಅಂತ ಹೇಳ್ರಪ್ಪ.
ನಾ ಮಕ್ಕಳು ಕೊಟ್ಟಾರ ರೊಕ್ಕ ಕೊಡ್ಬೇಕು.
ನಾವು ತಂದು ಕೊಡ್ತೇವೆ ಬೇರೆಪ್ಪ.
ಕೊಡ್ತಾರ ಕೊಡ್ತಾರ, ಕೇಳ್ತೀವಿ.
ಹಿರಿಯರ ಹೇ ಹೇಳ್ರಿ, ನನ್ನ ಕರ್ಕೊಂಡ್ ಹೋಗಿ ಚಾಚಾರ ಕೊಡಂಗಿದ್ರೆ ಕರಿಬ್ಯಾಡ.
ಹಾ ಇಲ್ಲ ಹಾ ಎಲ್ಲ
ಇಲ್ಲಪ್ಪ, ಕೊಡಂಗಿಲ್ಲ ಕೊಡಂಗಿಲ್ಲಪ್ಪ.
ಅಂತ ಹೇಳಕತ್ತಾರಲ್ರಿ, ಮತ್ತೇನ್ರಿ? ಹಾ ಇನ್ನ ಹೆಚ್ಚಿಗೆ ಮಾಡಿ ತೋರಿಸ್ತೀವಿ.
ಹೆಚ್ಚಿಗೆ ಮಾಡ್ತೀರಾ?
ಹಾ ಮಾಡ್ತೀಯಪ್ಪ.
ಹಾ
ಹ್ಮ್
ಹಾ ನಿಮ್ಮನ್ ಕೊಡ್ರಿ, ನಿಮ್ಮನ್ ಕೊಡ್ರಿ.
ನಿಮ್ಮ ಕೊಡ್ರಿ, ಅವ್ರ ಕೈಯಾಗ ಕೊಡ್ರಿ, ತಗೋರಿ. ಹೆಚ್ಚಿಗೆ ಮಾಡ್ತಂತ ಹೇಳ್ಯಾರಲ್ರಿ?
ಹಾ ಮಾಡ್ತೀಯಪ್ಪ.
ಹಾ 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 ಆಯ್ತು ತಗೋರಿ, ಮಾಡ್ತಾರ ತಗೋರಿ.
ಹೇಳ್ಯಾರಿಲ್ರಿ? ಹಾ ಮಾಡ್ತಾರ್ರಿ.
ಹಾ ಮಾಡ್ತಾರ ತಗೋರಿ.
ಹಾ ರೀ,
ಹಾ ಹಾ ಇವ್ರ ದೇವ್ರ ಎಲ್ಲೈತ್ರಿ?
ದೇವ್ರಿಲ್ರಿ ನಮ್ಮದ, ನಮ್ಮದು ಇಲ್ಲೇ ಐತಿ ದೇವ್ರಿ.
ಹಾ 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 ಆಯ್ತು ಆಯ್ತು, ಇಲ್ಲೇ ಐತೆ.
ಎಲ್ಲೈತಿ?
ಹಾ
ಮತ್ ಬ್ಯಾರೆ ಏನಾರ ಐತೆನ?
ಇಲ್ಲ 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 ಇಲ್ಲ.
ಲಾಲ್ಸಾಬ್ ಬಲಿ ಇಲ್ಲೇ ಅದಾನ, ಇಲ್ಲೇ ಇದೇನಿ.
ಹಾ ಹಾ ಆಯ್ತು.
ಸುಮ್ಮನೆ ಇವ್ರಿಗೆ ಹಂಗ ಬೆದರ್ ಹೋಗೇನಿ.
ಹಾ ಹಾ
ನನ್ನ ತಳ ಇದೆ, ನಮ್ಮ ಅಜ್ಜ ಮುತ್ತರ ತಳ ಇದು. ಈಗ ನನಗ ಅಲ್ಲಿ ದತ್ತು ಕೊಟ್ಟಾರ ಊರು.
ಹಾ ಯಾವ್ರಿ?
ಯಾವ ಊರು?
ಎಲ್ಲಿಗೆ?
ಹಾ ಹಾ
ದತ್ತು ಕೊಟ್ಟಾರ. ಅದಕ್ಕೆ ದತ್ತು ಕೊಟ್ಟಿದ್ ಹೊಳ್ಳಿ ಕಸ್ಕೋಬೇಡ ಆಸ್ತಿ ಅಂತ ಹೇಳಕತ್ತೇನೆ ಅವ್ರಿಗೆ.
ಹಾ
ಹೆಂಗ್ ಮಾಡ್ತಲೇ?
ದುಡ್ಕೋತೀಯಪ್ಪ, ದುಡ್ಕೋತೀಯ.
ಹೇಳಿವ ನಾವು ಇನ್ನ ಹೆಚ್ಚಿಗೆ ಮಾಡಿ
ದುಡ್ಕೋತಾರಂತ ತಗೋರಿ.
ಇಲ್ಲ, ಹೆಚ್ಚಿ ಮಾಡ್ತೀಯಪ್ಪ.
ತೋರಿಸ್ತೀವಿ ಅಂತ ಹೇಳಿವಿ.
ನಿನ್ ಬಿಟ್ಟು ಏನೈತೆ ನಮ್ದು?
ಮಡಿ ಉಡಿ ಮಾಡ್ರಿ, ಹೊಂಡ ಕಾಯ್ರಿ,
ಮಾಡ್ತೀಯಪ್ಪ. ಹ್ಞೂ ಯಪ್ಪ.
ಹೌದು.
ನೀರ್ ದೀಪ ಹಚ್ಚ್ರಿ.
ಹ್ಞೂ ಯಪ್ಪ.
ಬಂದ ಭಕ್ತರಿಗೆ ಒಂದ್ ತಾಸು ಬಿಟ್ಟು ಹತ್ತು ತಾಸು ಅದನ್ನ ತರಿ ಹೇಳಸ, ಎದಕ್ಕೂ ತಕರಾರಿಲ್ಲ.
ಹ್ಞೂ ಯಪ್ಪ. ಹಾಂ ಯಪ್ಪ. ಹಾಂ ಆಯ್ತು.
ಹಾ ರೀ, ಅದಲ್ಲಪ್ಪ
ಹಾಂ ಹ್ಞೂ ಯಪ್ಪ.
ನಡ್ಕೊಂತೀರ ನಡ್ಕೊಂತೀರ?
ಸರಿ
ಇನ್ನೊಂದು ಮಾತು,
ಹಾಂ ಯಪ್ಪ.
ಕುದುರೆ ಕಾಟ ಇರುತ್ತಲ್ಲ, ಎದಕ್ಕೂ ಹೆದರ್ಬೇಡ.
ಹಾ
ಹಾಂ ಯಪ್ಪ.
ಇಲ್ಲ
ಹಾ
ಮುಂದ ಅವ್ರು ನಡ್ಕೊಂಡ್ರೆ ನಡೆಸ್ಕೊಡ್ತೇನೆ, ನಡ್ಕೊಲಿಕ್ಕಂದ್ರೆ ಮುಗ್ಗಿಸ್ಬಿಡ್ತೇನೆ.
ಹಾ
ಇದು ಮಾತ್ರ ಗಟ್ಟಿ.
ಹಂಗ ಹಂಗ ಬೇಡ.
ಬ್ಯಾಡ ಯಪ್ಪ.
ಅದು ಮುಗ್ಸುವ ವ್ಯವಸ್ಥೆ ಯಾಕ ಮತ್ತದ?
ಅವ್ರು ನನ್ಕೊಂಡು ನಡ್ಕೋಬೇಕಲ್ಲ, ನಾನು ದತ್ತಕ್ಕೆ ಬಂದವ,
ಸುಧಾರಣೆ ನೀನು ಸುಧಾರಣೆ ಮಾಡ್ಕೊತ ಹೋಗುದು ಹಂಗ.
ಹಾ ನಡೆಸೋದ್ರ
ಹಾ
ಅಷ್ಟಿಗೆ ಬಂದವಲ್ಲ, ದತ್ತಕ್ಕೆ ಬಂದವ.
ಇಲ್ಲ, ಸುಧಾರಣೆ ಮಾಡ್ಕೊಂಡ್ ಹೋಗುದು ನೀನು ಹಂಗ.
ಹಾ ಆಯ್ತು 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 ತಗೋರಿ, ಎಲ್ಲ ಮಾತು ಕರೆಕ್ಟ್ ಐತ್ ತಗೋರಿ. ಹಾ.
ಹಾ ಏ ಪುನಃ ಬೇರೆ.